ಸ್ನೇಹಿತರೆ ನಮಸ್ಕಾರ. ಕನ್ನಡವನ್ನು ಹರಳು ಹುರಿದಂತೆ ಪಟಪಟ ಮಾತನಾಡುವಂತಹ ಮತ್ತು ನಿರೂಪಣೆ ಕ್ಷೇತ್ರದಲ್ಲಿ ದೊಡ್ಡ ಸಾಧನೆಯನ್ನು ಮಾಡಿರುವಂತಹ, ತನ್ನನ್ನು ಬಿಟ್ಟರೆ ಇನ್ನೊಬ್ಬರು ತನಗೆ ಸರಿಸಾಟಿ ಮತ್ತೊಬ್ಬರು ಇಲ್ಲ ಅನ್ನುವಂತಹ ಒಂದು ಸಾಧನೆಯನ್ನು ಮಾಡಿ ನಿರೂಪಿಸಿರುವಂತಹ, ನಿರೂಪಣೆ ಮಾಡುವಂತಹ ಸಾಧಕಿ ಅಂತ ಹೇಳಿದ್ರೆ ಅದು ಇದೇ ಅನುಶ್ರೀ ಅವರು. ಹೌದು, ನಿರೂಪಣೆ ಲೋಕದಲ್ಲಿ, ಅದರಲ್ಲೂ ಕೂಡ ಕನ್ನಡ ಮಾಧ್ಯಮದ ಎಂಟರ್ಟೈನ್ಮೆಂಟ್ ಲೋಕದಲ್ಲಿ ಅನುಶ್ರೀಗೆ ಇರುವಷ್ಟು ಡಿಮ್ಯಾಂಡು ಮತ್ಯಾವ ನಿರೂಪಣೆ ಮಾಡುವಂತಹ ನಿರೂಪಕಿಗೂ ಕೂಡ ಇಲ್ಲ ಅನ್ನೋದು ಸ್ಪಷ್ಟವಾಗಿ ಹೇಳ್ಬೋದು. ಯಾವುದೇ ಕಾರ್ಯಕ್ರಮ ಇರ್ಬೋದು, ಯಾವುದೇ ರೀತಿಯಾದಂಥ ವೇದಿಕೆ ಕಾರ್ಯಕ್ರಮ ಇರ್ಬೋದು, ಯಾವುದೇ ರೀತಿಯಾದಂತಹ ಸ್ಟೇಜ್ ಪ್ರೋಗ್ರಾಮ್ಗಳಿರ್ಬೋದು, ಯಾವುದೇ ರೀತಿಯಾದಂತಹ ಎಂಟರ್ಟೈನ್ಮೆಂಟ್ನ ಕಾರ್ಯಕ್ರಮಗಳಿರ್ಬೋದು, ಅದರ ಜೊತೆಗೆ ಈ ಮಾಧ್ಯಮಗಳಲ್ಲಿ ಎಂಟರ್ಟೈನ್ಮೆಂಟ್ ಚಾನಲ್ಗಳಲ್ಲಿ ಪ್ರಸಾರ ಆಗುವಂತಹ ಕಾರ್ಯಕ್ರಮಗಳಿರ್ಬೋದು, ಇಲ್ಲೂ ಕೂಡ ಮೊದಲಿಗೆ ಕೇಳಿ ಬರುವಂಥ ಹೆಸರೇ ಅನುಶ್ರೀ ಇದು. ಅದರಲ್ಲೂ ಕೂಡ Zkannada ಅಂತೂ ಅನುಶ್ರೀ ಅವರನ್ನು ಕಂಪ್ಲೀಟಾಗಿ ದತ್ತು ಪಡೆದುಕೊಂಡಿದೆ. ಜೀ ಕನ್ನಡದ ಯಾವುದೇ ಕಾರ್ಯಕ್ರಮ ಇರಲಿ, ಬಹುತೇಕ ಎಲ್ಲ ಕಾರ್ಯಕ್ರಮಗಳಲ್ಲೂ ಕೂಡ ಅನುಶ್ರೀ ಅನಿವಾರ್ಯ ಅನ್ನೋ ರೀತಿಯಲ್ಲಿ ಆಗಿ ಹೋಗಿದೆ. ಆ ರೀತಿ ನಿರೂಪಣೆಯನ್ನು ಮಾಡೋದ್ರಲ್ಲಿ ಅನುಶ್ರೀ ಎಕ್ಸ್ಪರ್ಟ್. ನಿರೂಪಣೆ ಲೋಕದಲ್ಲಿ ಹೀಗೆ ತನ್ನದೇ ಆದಂಥ ಹೆಸರನ್ನು ಮಾಡಿದಂತಹ ಸ್ಯಾಂಡಲ್ವುಡ್ನ ನಟಿ ಕಮ್ anchor anushree ಕೊನೆಗೂ ಕೂಡ ಮದುವೆ ಆಗೋದಕ್ಕೆ ಒಪ್ಪಿಕೊಂಡಿದ್ದಾರೆ. ಯಾಕೆಂತ ಹೇಳಿದ್ರೆ ಅನುಶ್ರೀಯ ಮದುವೆ ಬಗ್ಗೆ ಮಿಲಿಯನ್ ಡಾಲರ್ ಪ್ರಶ್ನೆ ಎಲ್ಲರಲ್ಲೂ ಕೂಡ ಇತ್ತು. ಆ್ಯಂಕರ್ ಹಾಗೂ ಮಂಗಳೂರು ಚೆಲುವೆ ಮದುವೆ ಯಾವಾಗ ಮಾಡ್ಕೊಳ್ತಾಳೆ ಅಂತೇಳ್ಬಿಟ್ಟು ಎಲ್ಲರೂ ಕೂಡ ಕೇಳ್ತಾ ಇದ್ರು. ಯಾಕೆ ಮದುವೆ ಆಗಿಲ್ಲ ಅನ್ನುವಂಥ ಪ್ರಶ್ನೆ ಎಲ್ಲ ಕಡೆಯೂ ಕೂಡ ಬರ್ತಾ ಇತ್ತು. ಯಾವುದೇ ಇಂಟರ್ವ್ಯೂಗೆ ಹೋಗಲಿ, ಯಾವುದೇ ಕಾರ್ಯಕ್ರಮಕ್ಕೆ ಹೋಗಲಿ, ಅಥವಾ ಏನೇ ಮದುವೆ ವಿಚಾರ ಪ್ರಸ್ತಾಪ ಆಗಲಿ, ನಿಮ್ದು ಯಾವಾಗ ಅನ್ನುವಂಥ ಪ್ರಶ್ನೆ ಸಹಜವಾಗಿ ಪಟಕ್ ಅಂತೇಳಿ ಬರ್ತಾ ಇತ್ತು. ಅದೇ ರೀತಿ ಈಗ ಅನುಶ್ರೀಗೆ ಮತ್ತೆ ಅದೇ ಪ್ರಶ್ನೆ ಬಂದಿತ್ತು. ಈಗ ಸ್ವತಃ ಅನುಶ್ರೀ ಅವರು ಇದಕ್ಕೆ ಉತ್ತರವನ್ನು ಕೊಟ್ಟಿದ್ದಾರೆ. ಇದುವರೆಗೆ ಮದುವೆ ಯಾಕಾಗಿಲ್ಲ, ಇನ್ಯಾವಾಗ ಮದುವೆ ಆಗ್ತೀನಿ, ಮದುವೆ ಆಗುವಂಥ ಹುಡುಗ ಹೇಗಿರಬೇಕು, ಯಾರನ್ನ ಮದುವೆ ಆಗ್ತಾರೆ, ಇವೆಲ್ಲ ವಿಚಾರಗಳನ್ನು ಕೂಡ ಮಾತನಾಡಿದ್ದಾರೆ. ಹಾಗಾದರೆ ಅನುಶ್ರೀ ಕೊಟ್ಟಂಥ ಉತ್ತರವನ್ನು ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನೀವು ಇನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ಮಂಗಳೂರಿನ ಈ ಬೆಡಗಿ ಅನುಶ್ರೀ ಕನ್ನಡ ಮಾಧ್ಯಮ ಲೋಕದಲ್ಲಿ, ಅದರಲ್ಲೂ ಕೂಡ ಈ ಮನೋರಂಜನಾ ಮಾಧ್ಯಮ ಲೋಕದಲ್ಲಿ ದೊಡ್ಡ ಹೆಸರನ್ನು ಸಂಪಾದನೆ ಮಾಡಿರುವಂಥ ಟಾಪ್ ನಿರೂಪಕಿ, ನಂಬರ್ ಒನ್ ಸ್ಥಾನದಲ್ಲಿರುವಂಥ ನಿರೂಪಕಿ. ಈಕೆ ಒಂದು ಕಾರ್ಯಕ್ರಮಕ್ಕೆ ಪಡೆಯುವಂಥ ಸಂಭಾವನೆಯನ್ನು ನೀವೇನಾದರೂ ಕೇಳಿದ್ರೆ ತಲೆ ಗಿರ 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 ಅಂತೇಳಿ ತಿರುಗುತ್ತೆ. ಆ ಪರಿ ಸಂಭಾವನೆಯನ್ನು ಅನುಶ್ರೀ ಪಡೀತಾರೆ. ಈಗಾಗಲೇ ನಿರೂಪಕಿಯಾಗಿ ಅನುಶ್ರೀ ಸಹಜವಾಗಿ ಕನ್ನಡಿಗರ ಹೃದಯವನ್ನು ಗೆದ್ದಾಗಿದೆ. ಮನೆಯ ಮಗಳ ರೀತಿಯಲ್ಲಿ ಅನುಶ್ರೀಯನ್ನು ಎಲ್ಲರೂ ಕೂಡ ನೋಡ್ತಾರೆ. ಹೀಗಿರುವಂಥ ಅನುಶ್ರೀ ಮದುವೆಯನ್ನು ನೋಡಬೇಕು ಅಂತ ಹೇಳ್ಬಿಟ್ಟು ಸಾಕಷ್ಟು ಜನರಿಗೆ ಬಯಕೆ ಇತ್ತು. ಹೀಗಾಗಿ ಯಾವಾಗಲೂ ಕೂಡ ಅನುಶ್ರೀ ಮದುವೆ ಬಗ್ಗೆ ಚರ್ಚೆ ಆಗ್ತಾ ಇತ್ತು. ಯಾವಾಗ ಅನುಶ್ರೀ ಮದುವೆ ಆಗ್ತೀರಾ ಅಂತ ಹೇಳ್ಬಿಟ್ಟು ಸಿಕ್ತವರೆಲ್ಲ ಕೇಳ್ತಾ ಇದ್ರು. ಈ ಹಿಂದೆಯೂ ಕೂಡ ಸಾಕಷ್ಟು ಸಲ ಈ ಮದುವೆ ಬಗ್ಗೆ ಚರ್ಚೆ ಆಗಿತ್ತು. ಅದರ ಜೊತೆಗೆ ಒಂದಷ್ಟು ಗಾಳಿ ಸುದ್ದಿಗಳು ಕೂಡ ಹರಿದಾಡಿದ್ವು. ಅನುಶ್ರೀ ಅವ್ರ ಜೊತೆಗೆ ಮದುವೆ ಆಗ್ತಿದ್ದಾರೆ, ಅನುಶ್ರೀ ಇವ್ರ ಜೊತೆಗೆ ಮದುವೆ ಆಗ್ತಿದ್ದಾರೆ, ಅನುಶ್ರೀ ಜೊತೆಗೆ ಅವರ ಮದುವೆ ಫಿಕ್ಸ್ ಆಯಿತು, ಇವರ ಮದುವೆ ಫಿಕ್ಸ್ ಆಯಿತು, ಹಾಗೆ ಹೀಗೆ ಅಂತೇಳಿ. ಎಲ್ಲಿವರೆಗೆ ಅಂತ ಹೇಳಿದ್ರೆ ಕೊನೆಗೆ ರಕ್ಷಿತ್ ಶೆಟ್ಟಿಯನ್ನು ಕೂಡ ಬಿಟ್ಟಿಲ್ಲ. ರಕ್ಷಿತ್ ಶೆಟ್ಟಿ ಅನುಶ್ರೀಯೂ ಮದುವೆ ಆಗ್ತಾರೆ ಅನ್ನುವಂಥ ಸುದ್ದಿಯು ಕೂಡ ಹರಿದಾಡಿತ್ತು. ಹೀಗೆ ಸಾಕಷ್ಟು ಸುದ್ದಿಗಳು ಆಗಾಗ ಆಗಾಗ ಮದುವೆ ಬಗ್ಗೆ ಬರ್ತಾನೆ ಇತ್ತು.
ಇದೆಲ್ಲವನ್ನು ಕೂಡ ನೋಡಿ ಅನುಶ್ರೀ ಸುಮ್ಮನೆ ನಕ್ಕು ಸುಮ್ಮನೆ ಆಗ್ತಿದ್ರಂತೆ. ಯಾಕಂತ ಹೇಳಿದ್ರೆ ಏನು ರಿಯಾಕ್ಟ್ ಮಾಡೋದಲ್ವಾ? ಹೀಗಾಗಿ ಅಯ್ಯೋ ನನ್ನ ಮದುವೆ ಸುಮಾರು ಸಲ ಆಗೋಗಿದೆ ಅಂತೇಳಿ ಎಷ್ಟೋ ಇಂಟರ್ವ್ಯೂಗಳಲ್ಲಿ ಅನುಶ್ರೀ ಹೇಳ್ಕೊಂಡು ನಗಾಡಿದ್ದು ಕೂಡ ಇದೆ. ಇಷ್ಟು ದಿನ ನಾನು ಮದುವೆ ಬಗ್ಗೆ ಸ್ಪಷ್ಟವಾಗಿ ಹೇಳಿಕೆಯನ್ನು ನೀಡದೇ ಇರುವಂತಹ ಕಾರಣಕ್ಕೋಸ್ಕರ ಇದೇ ಮೊಟ್ಟ ಮೊದಲ ಬಾರಿಗೆ ಒಂದು ಸ್ಪಷ್ಟವಾದಂಥ ಮಾಹಿತಿಯನ್ನು ಕೊಡ್ತೀನಿ ಎನ್ನುವಂಥ ಮಾತನ್ನು ಅನುಶ್ರೀ ಹೇಳಿ ತಮ್ಮ ಮದುವೆ ಕುರಿತು ಒಂದಷ್ಟು ಮಾಹಿತಿಗಳನ್ನು ಕೊಟ್ಟಿದ್ದಾರೆ. ಮದುವೆ ಕುರಿತು ತಮ್ಮ ಅಭಿಮಾನಿಗಳಿಗೆ ನಿರೂಪಕಿ ಅನುಶ್ರೀ ಅವರು ಒಂದು ಗುಡ್ ನ್ಯೂಸನ್ನು ಕೊಟ್ಟಿದ್ದಾರೆ. ಇಷ್ಟು ದಿನ ಮದುವೆ ಆಗಲೋ ಬೇಡವೋ ಅಂತ ಹೇಳ್ಬಿಟ್ಟು ಯೋಚಿಸ್ತಾ ತೂಗು ತೂಗೊಯ್ಯಲ್ಲ ಎನ್ನೆ ಆಡ್ತಾ ಇದ್ದಂಥ ನಟಿ ನಿರೂಪಕಿ ಅನುಶ್ರೀ ಕೊನೆಗೂ ಕೂಡ ಮದುವೆ ಆಗೋದಕ್ಕೆ ಒಪ್ಪಿಕೊಂಡಿದ್ದಾರೆ. ಕನ್ನಡದ ನಿರೂಪಕಿ ಅನುಶ್ರೀ ಅವರು ತುಳುನಾಡಿನಲ್ಲಿ ಕೊಟ್ಟಂತಹ ಸಂದರ್ಶನವೊಂದರಲ್ಲಿ ಕ್ಲಿಯರ್ ಆಗಿ ಈ ಮಾತನ್ನ ಹೇಳಿದ್ದಾರೆ. ಹೌದು, ನಾನು ಮದುವೆ ಆಗ್ತೀನಿ, ಆಗಲಿದ್ದೀನಿ. ನನ್ನ ತಂದೆ ತಾಯಿಯ ದಾಂಪತ್ಯದ ಕಹಿ ಅನುಭವ ನಾನು ಕಣ್ಣಾರೆ ಕಂಡಿದ್ದಂತಹ ನನಗೆ ಮದುವೆ ಅಂದರೆ ನೋವು ತರುವಂಥ ಸಂಗತಿಯಾಗಿತ್ತು. ನಾನು ನನ್ನ ಮದುವೆ ಬಗ್ಗೆ ಯೋಚಿಸಿದಾಗಲೆಲ್ಲ ನನಗೆ ಮದುವೆ, ದಾಂಪತ್ಯ ಇವೆಲ್ಲ ನನಗೆ ಬೇಡವೇ ಬೇಡ ಅಂತೇಳಿ ಅನಿಸ್ತಿತ್ತು. ಕಾರಣ, ನನ್ನ ಅಪ್ಪ ಅಮ್ಮನ ಸಂಸಾರದ ಸುಖದ ಹಣೆ ಬರಹವನ್ನು ನಾನು ನೋಡಿದ್ದಾಗಿದೆ, ಸಾಕು ಅನ್ನಿಸ್ತಿತ್ತು. ಯಾಕಂತೇಳಿದ್ರೆ ಅಂತಹ ನೋವನ್ನು ಇವರು ಉಂಡಿದ್ದಾರೆ. ತಂದೆ, ಒಬ್ಬ ತಂದೆ ಮಗಳು ಇನ್ನೇನು ಬೆಳಿಬೇಕು, ತನ್ನ ಹೆಗಲ ಮೇಲೆ ಕೂರಿಸ್ಕೊಂಡು ಆಕೆಯನ್ನು ಶಾಲೆಗೆ ಕರ್ಕೊಂಡು ಹೋಗ್ಬೇಕು, ಆಕೆಯ ಜೀವನವನ್ನು ನೆರವೇರಿಸಬೇಕು, ಆಕೆಗೆ ಒಂದು ಹಂತದಲ್ಲಿ ಬರೋವರೆಗೆ ಆಕೆಯ ಬೆನ್ನೆಲುಬಾಗಿ ನಿಲ್ಲಬೇಕು ಅಂತ ಹೇಳ್ಬಿಟ್ಟು ಸಹಜವಾಗಿ ಎಲ್ರಿಗೂ ಕೂಡ ಬಯಕೆ ಇರ್ತದೆ. ಆದರೆ ಈ ತಂದೆ ಈಕೆ ಹುಟ್ಟಿದ ಕೆಲವೇ ವರ್ಷಕ್ಕೆ ಆ ಹೆಂಡತಿಯನ್ನ ಮತ್ತು ಮಗಳನ್ನ ಇಬ್ಬರನ್ನು ಕೂಡ ಬಿಟ್ಟು ಹೋಗ್ತಾರೆ ಅಂತ ಹೇಳಿದ್ರೆ ಆತ ಇನ್ನೆಂಥ ತಂದೆ ಅನ್ನೋದು ಈಕೆಯ ಭಾವನೆ. ಸೊ that ಈಕೆಗೆ ಈ ಮದುವೆಯ ಬಗ್ಗೆ, ಮದುವೆಯ ನಂತರದ ದಾಂಪತ್ಯದ ಬಗ್ಗೆ ನಂಬಿಕೆಯೂ ಕೂಡ ಇರಲಿಲ್ಲ ಮತ್ತು ಯಾವ ಇಚ್ಛಾಶಕ್ತಿಯೂ ಕೂಡ ಇರಲಿಲ್ಲ ಅನ್ನೋದನ್ನು ಸ್ಪಷ್ಟವಾಗಿ ಹೇಳ್ತಾರೆ. ಅದನ್ನೇ ಅನುಶ್ರೀ ಹೇಳ್ತಾರೆ, ನನ್ನದೇ ಪೋಷಕರ ಮುರಿದು ಬಿದ್ದ ಮದುವೆ ನೋಡಿದ ಮೇಲೆ ನನಗೆ ಮದುವೆ ಆಗಬೇಕು ಅನ್ನುವಂತಹ ಕನಸು ಕಾಣೋದ್ರಲ್ಲಿ ಅರ್ಥವೇ ಇಲ್ಲ ಅಂತೇಳಿ ಅನಿಸ್ತಿತ್ತು. ಆದರೆ ಈಗ ವರ್ಷಗಳು ಉರುಳ್ತಿವೆ, ನನಗೂ ವಯಸ್ಸಾಗ್ತಿದೆ. ಎಲ್ಲರ ಜೀವನದಲ್ಲೂ ಕೂಡ ಮದುವೆ ಕಹಿ ಘಟನೆ ಆಗಲೇಬೇಕು ಅಂತೇನಿಲ್ಲ, ಅದು ಸುಮಧುರ ಕೂಡ ಆಗಬಹುದು. ಹೀಗಾಗಿ ನಾನು ಮದುವೆ ಆಗೋದಕ್ಕೆ ನಿರ್ಧರಿಸಿದ್ದೇನೆ. ಮದುವೆಯೇ ಬೇಡ ಅಂತಿದ್ದೋಳು ಮದುವೆಗೆ ಗ್ರೀನ್ ಸಿಗ್ನಲನ್ನು ಕೊಟ್ಬಿಟ್ಟಿದ್ದೀನಿ. ಹೀಗಂತ ಹೇಳ್ಬಿಟ್ಟು ಒಂದು ದೊಡ್ಡ ಶಾಕಿಂಗ್ ನ್ಯೂಸ್ ಅಥವಾ ಗುಡ್ ನ್ಯೂಸ್ ಅಥವಾ ಸರ್ಪ್ರೈಸ್ ನ್ಯೂಸನ್ನು ಅನುಶ್ರೀ ಮೊಟ್ಟ ಮೊದಲ ಬಾರಿಗೆ ಕೊಡ್ತಾರೆ. ನನಗೆ ಇದು ಎರಡನೇದೋ ಅಥವಾ ಮೂರನೇದೋ ಮದುವೆ ಅಲ್ಲ, ನನಗೆ ಇನ್ನೂ ಕೂಡ ಮದುವೆ ಆಗಿಲ್ಲ ಅಂತೇಳಿ ಅನುಶ್ರೀ ನಗ್ತಾನೆ ಹೇಳ್ತಾರೆ. ಯಾಕಂತ ಹೇಳಿದ್ರೆ ಅಷ್ಟು ಮದುವೆ ಸುದ್ದಿಗಳು ಈ ಹಿಂದೆ ವೈರಲ್ ಆಗಿತ್ತು. ಈ ಹಿಂದೆ ನನಗೆ ಬಹಳಷ್ಟು ಜನರು ಈಗಾಗಲೇ ಮದುವೆಯನ್ನು ಮಾಡಿಸಿ ಬಿಟ್ಟಿದ್ದೀರಿ. ಒಮ್ಮೆ ನಟ ರಕ್ಷಿತ್ ಶೆಟ್ಟಿ ಜೊತೆಗೆ ಮದುವೆಯನ್ನು ಮಾಡಿಸಿದ್ರಿ, ಇನ್ನೊಮ್ಮೆ ನನ್ನ ಕನಸಿನ ಗಂಡನ ಜೊತೆಯಲ್ಲೂ ಕೂಡ ಆಗಿ ಹೋಗಿದೆಯಂತೆ ಅಂತಲೂ ಕೂಡ ಹೇಳಿದ್ದೀರಿ. ಇನ್ನು ನನ್ನ ಕಸಿನ್ ಕಾಲ್ ಮಾಡಿ ಹೇಳಿ ನಕ್ಕಿದ್ದು ಕೂಡ ಇದೆ. ಇನ್ನೊಮ್ಮೆ ನನ್ನ ಕಸಿನ್ ಗಂಡನ ಜೊತೆಯಲ್ಲೂ ಕೂಡ ಮದುವೆ ಆಗಿ ಹೋಗಿದೆ ಅಂತಲೂ ಕೂಡ ಹೇಳಿದ್ದಿದೆ. ಈ ರೀತಿ ಆಕೆಯು ಕೂಡ ಒಂದ್ಸಲ ಕಾಲ್ ಮಾಡಿ ನಕ್ಕಿದ್ದಿದೆ, ಏ ಏನೇ ನನ್ನ ಗಂಡನ ಜೊತೆಗೆ ನಿನ್ನ ಮದುವೆ ಆಗಿದೆಯಂತೆ ಅಂತ ಹೇಳ್ಬಿಟ್ಟು. ಆದರೆ ನಿಜವಾಗ್ಲೂ ಕೂಡ ನನಗೆ ಮದುವೆ ಆಗಿಲ್ಲ, ಸುಮ್ಮನೆ ಈ ರೀತಿಯಾದಂಥ ಗಾಳಿ ಸುದ್ದಿಗಳು ಆಗಾಗ ಹರಡ್ತಾ ಇರ್ತವೆ ಅನ್ನುವಂಥ ಮಾತನ್ನು ಹೇಳ್ತಾರೆ.
ಇನ್ನು ಹಾಗಾದರೆ ಅನುಶ್ರೀ ಮದುವೆ ಆಗಲಿರುವಂತಹ ಆ ಹುಡುಗ ಯಾರು, ಗಂಡು ಯಾರು ಅಂತೇಳಿ ಕೇಳಿದ್ರೆ, ನಾನು ಮದುವೆ ಆಗೋದಕ್ಕೆ ನಿರ್ಧರಿಸಿದ್ದೇನೆ, ನನಗೆ ಸೂಕ್ತವಾದಂಥ ವರ ಇನ್ನೂ ಕೂಡ ಸಿಕ್ಕಿಲ್ಲ, ದಯವಿಟ್ಟು ನನ್ನ ಕನಸಿನ ಹುಡುಗನನ್ನು ಯಾರಾದರೂ ಹುಡುಕಿ ಕೊಡಿ, ನೀವು ಎಷ್ಟು ಬೇಗ ಹುಡುಕಿ ಕೊಡ್ತೀರೋ ಅಷ್ಟು ಬೇಗ ನಾನು ನನ್ನ ಮದುವೆಯನ್ನು ಮಾಡ್ತೇನೆ, ನಾನು ಮದುವೆಯನ್ನು ಆಗ್ತೇನೆ, ನನಗೆ ಅಷ್ಟು ಬೇಗ ನಾನು ಮದುವೆಯನ್ನು ಆಗ್ತೀನಿ, ನಿಮಗೆ ಮದುವೆ ಊಟವನ್ನು ಹಾಕಿಸ್ತೇನೆ, ಇದು ಗ್ಯಾರಂಟಿ ಅಂತ ಹೇಳ್ಬಿಟ್ಟು ಅನುಶ್ರೀ ಮತ್ತೊಂದು ಗ್ಯಾರಂಟಿಯನ್ನು ಘೋಷಣೆ ಮಾಡೇ ಬಿಟ್ಟಿದ್ದಾರೆ. ಅಲ್ಲಿಗೆ ಅನುಶ್ರೀಯ ಬಗ್ಗೆ ಇದ್ದಂತಹ ಊಹಾಪೋಹ, ಅನುಶ್ರೀಯ ಬಗ್ಗೆ ಇದ್ದಂತಹ ಕುತೂಹಲ, ಅನುಶ್ರೀಯ ಮದುವೆ ಬಗ್ಗೆ ಇದ್ದಂತಹ ಗೊಂದಲ ಇವೆಲ್ಲವನ್ನು ಕೂಡ ಬಗೆಹರಿಸುವಂಥ ಕೆಲಸವನ್ನು ಅನುಶ್ರೀ ಮಾಡಿದ್ದಾರೆ. ಕೊನೆಗೂ ಕೂಡ ಅನುಶ್ರೀ ಮದುವೆ ಆಗ್ತಾರೆ ಅನ್ನೋದನ್ನ ಸ್ಪಷ್ಟವಾಗಿ ಹೇಳಿದ್ದಾರೆ. ಅಲ್ಲಿಗೆ ಒಂದಂತೂ ಕ್ಲಿಯರ್ ಆಗಿ ಅರ್ಥ ಮಾಡ್ಕೊಳ್ಬೇಕು ನಮ್ಮ ಈ ಪೋಷಕರು ಅಥವಾ ಪ್ರತಿಯೊಬ್ಬರು ಕೂಡ. ನೋಡಿ, ಮಕ್ಕಳ ಮನಸ್ಸಿನ ಮೇಲೆ ನಮ್ಮ ಸಂಸಾರದ ಕಹಿ ಘಟನೆಗಳು ಯಾವ ರೀತಿ ಪರಿಣಾಮವನ್ನು ಬೀರ್ತವೆ ಅನ್ನೋದು. ಅನುಶ್ರೀ ಇಷ್ಟು ಸಮಯ ಮದುವೆ ಆಗದೇ ಇರೋದಕ್ಕೆ ತನ್ನ ಕುಟುಂಬದಲ್ಲಿ ಅಥವಾ ತನ್ನ ತಂದೆ ತಾಯಿಯ ನಡುವೆ ಆದಂತಹ ಈ ಒಂದು ಗೊಂದಲ ಅಥವಾ ತಮ್ಮನ್ನ, ಈ ಮಗುವನ್ನ ಮತ್ತು ತಾಯಿಯನ್ನ ಇಬ್ಬರನ್ನು ಕೂಡ ಅವರ ತಂದೆ ಬಿಟ್ಟು ಹೋಗಿದ್ದು, ಅದಾದ ಬಳಿಕ ಇವರು ಅನುಭವಿಸಿದಂಥ ಕಷ್ಟಗಳು, ಸಂಸಾರದ ಜಂಜಾಟಗಳು ಇವೆಲ್ಲ ನೋಡಿ ಸ್ವತಃ ಅನುಶ್ರೀ ಬೇಸತ್ತು ಹೋಗಿದ್ರು ಅನ್ನೋದನ್ನ ಡೈರೆಕ್ಟ್ಲಿ ಆರ್ ಇಂಡೈರೆಕ್ಟ್ಲಿ ಅನುಶ್ರೀ ಹೇಳಿದ್ರು. ಅಂದ್ರೆ ನಾವು ಕೂಡ ಆಲೋಚನೆ ಮಾಡಬೇಕು, ಮಕ್ಕಳ ಎದುರುಗಡೆ ಜಗಳ ಮಾಡೋರು, ಮಕ್ಕಳ ಎದುರುಗಡೆ ಈ ರೀತಿ ಕಿತ್ತಾಡೋರು, ಮಕ್ಕಳ ಎದುರುಗಡೆ ಈ ರೀತಿ ಬೇರೆ ಬೇರೆ ಆಗೋರು, ಇವರೆಲ್ಲರೂ ಕೂಡ ಒಂದು ಸಲ ಯೋಚನೆ ಮಾಡಬೇಕು. ನೀವೇನೋ ಚಿಕ್ಕ ಪುಟ್ಟ ವಿಚಾರಕ್ಕೆ ಈ ರೀತಿ ಮಾಡ್ಕೊಳ್ತೀರಾ ಸರಿ, ಅದು ಮಕ್ಕಳ ಮನಸ್ಸಿನ ಮೇಲೆ ಎಷ್ಟು ಘೋರವಾದಂಥ ಪರಿಣಾಮವನ್ನು ಬೀರುತ್ತೆ ಅನ್ನೋದಕ್ಕೆ ಈ ಘಟನೆಯ ಸಾಕ್ಷಿ ಅಂತ ಹೇಳಿ ಹೇಳ್ಬೋದು. ಅದಕ್ಕೋಸ್ಕರ ದಯವಿಟ್ಟು ದಯವಿಟ್ಟು ಎಲ್ಲ ಪೋಷಕರು ಕೂಡ ಈ ಬಗ್ಗೆ ಒಂದು ಸಲ ಆಲೋಚನೆ ಮಾಡಲೇಬೇಕು. ಇದರ ಜೊತೆಗೆ ಅನುಶ್ರೀಗೆ ಒಳ್ಳೆ ಹುಡುಗ, ಅನುಶ್ರೀ ಇಷ್ಟಪಡುವಂಥ ಒಳ್ಳೆ ಹುಡುಗ ಆದಷ್ಟು ಬೇಗ ಸಿಗಲಿ, ಆದಷ್ಟು ಬೇಗ ಅನುಶ್ರೀಯ ಮದುವೆ ಆಗಲಿ, ಆದಷ್ಟು ಬೇಗ ಅನುಶ್ರೀ ಸಂಸಾರದ ಸುಂದರವಾದಂಥ ದಾಂಪತ್ಯವನ್ನು ಶುರು ಮಾಡಲಿ ಅನ್ನೋದು ಎಲ್ಲ ಕನ್ನಡಿಗರ ಹಾರೈಕೆ ಅಂತಲೇ ಹೇಳ್ಬೋದು. ನಿಮ್ಮದು ಕೂಡ ಇದೇ ಹಾರೈಕೆ ಆಗಿದ್ರೆ ಅಥವಾ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.